Hi hello friends, welcome back to my channel. ನಾನಿವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆ ಇದ್ದಿದ್ದರಿಂದ ನಾನು ಗುರುವಾರ ಸಂಜೆ ರಾಘವೇಂದ್ರ ಮಠಕ್ಕೆ ಹೋಗಿದ್ದೆ. ಇದು ಟೋಲ್ಗೇಟ್ ಹತ್ರ ಇರೋದು. ನಾನು ಅವಾಗವಾಗ ಹೋಗ್ತಾ ಇರ್ತೀನಿ. ಗುರುಗಳ ಆರಾಧನೆ ಇದ್ದಿದ್ದರಿಂದ ರೋಡ್ ಬದಿಲೆಲ್ಲ ಏನೇನೋ ಮಾರ್ತಾಯಿದ್ರು, ಜನ ಬಂದೆಲ್ಲ ತಗೋತಾರೆ ಅಂತ. ನಾನು ಏನೂ ತಗೊಳ್ಳಿಲ್ಲ, ಜಸ್ಟ್ ನೋಡ್ಕೊಂಡು ಅಷ್ಟೇ ಹೋದೆ. ನೆಕ್ಸ್ಟು ಕಾಲೆಲ್ಲ ತೊಳ್ಕೊಂಡು ಮುಂದಕ್ಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ ರಶ್ ಆಗಿತ್ತು. ನೋಡಿ, ಇದು ಅಕ್ಷತೆ ತೀರ್ಥ ಎಲ್ಲ ಕೊಡ್ತಾಯಿದ್ರು. ಇದು ದರ್ಶನ ಮಾಡ್ಕೊಂಡು ಬಂದಮೇಲೆ ಈಸ್ಕೋಬೇಕು. ನಾನು ಲೈನೆಲ್ಲ ನೋಡಿದೆ, ತುಂಬ ದೂರದವರೆಗೂ ನಿಂತಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಲೈನ್ಗೆ ಹೋಗಿ ಸೇರಿಕೊಂಡೆ. ನಾನು ಹೋಗಿದ್ದಾಗ ಸ್ವಲ್ಪ ಬೇಗ ಹೋಗಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ, ಬೇಗ ಬೇಗ ದರ್ಶನವೂ ಆಯಿತು. ಈ ಮಠದಲ್ಲಿ ದೀಪಾರತಿ ಮಾಡುವಂಥ ಒಂದು ಸೇವೆ ಇದೆ. ನಾನು ಅದು 5 ರೂಪಾಯಿ ಕೊಟ್ಟರೆ ಟಿಕೆಟ್ ಕೊಡ್ತಾರೆ. ನಾನು ಟಿಕೆಟೆಲ್ಲ ತಗೊಂಡು ಕ್ಯೂ ಅಲ್ಲಿ ಮುಂದೆ ಹೋದೆ. ಮುಂದೆ ಹೋಗ್ತಿದ್ದಂಗೆ ನನಗೆ ಸೈಡ್ ಸೈಡಲ್ಲೆಲ್ಲ ರಾಯರ ದರ್ಶನ ಆಯ್ತಾಯಿತ್ತು. ನಾನು ಇಣ್ಕಿ ಇಣ್ಕಿ ನೋಡ್ತಾ ಇದ್ದೆ. ಜನ ಇರಲಿಲ್ಲ ಅಷ್ಟು ನಾವು ಹೋಗುವಾಗ, ಬಟ್ ಕ್ಲೀನಾಗಿ ನನಗೆ ದರ್ಶನ ಆಯಿತು. ನಾವು ರಾಯರಿಗೆ ದೀಪಾರತಿ ಎಲ್ಲ ಮಾಡಿ ಗುಡಿ ಸುತ್ತ ಸುತ್ಕೊಬಂದ್ವಿ. ಅಲ್ಲಿ ರಾಯರದು ಫೋಟೋ ಎಲ್ಲ ಇತ್ತು, ಅದನ್ನೆಲ್ಲ ವೀಡಿಯೋ ಮಾಡಿದ್ದೀವಿ. ಅಲ್ಲಿಂದ ಮುಂದೆ ಬಂದು ಸ್ವಲ್ಪ ಹೊತ್ತು ಮಠದಲ್ಲಿ ಕೂತ್ಕೊಂಡ್ವಿ. ನಿನ್ನೆ ಯಾರೋ ಒಬ್ಬರು ಕಮೆಂಟ್ ಮಾಡಿ ಹೇಳಿದರು, ಎಲ್ಲಮ್ಮ ದೇವ್ರದ್ದು ಬಗ್ಗೆ ಪೂಜೆ ಬಗ್ಗೆ ಎಲ್ಲ ವೀಡಿಯೋ ಮಾಡಿ ಅಂತ. ಇದು ಬಂದು ಗರ್ಭಗುಡಿ. ಇಲ್ಲಿ ಸೈಡಲ್ಲಿ ಕಿಟಿಗೆ ಇದೆ, ಅದರಿಂದ ನಾವು ನೋಡ್ಬೋದು. ಅದು ನೋಡೋಕ್ಕೆ ಅಂತಲೇ ಗ್ಲಾಸ್ ಹಾಕಿಬಿಟ್ಟಿದ್ದಾರೆ. ಇದು ರಥ. ರಥದಲ್ಲಿ ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ರಾಯರು ಇದ್ದರು. ನಾನು ಶುಕ್ರವಾರ ಪೂಜೆ ಮಾಡುವಾಗ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ, ಕಮೆಂಟಲ್ಲಿ ತಿಳಿಸಿರೋದ್ರಿಂದ ಅದು ಬಟ್ ಆಗಲಿಲ್ಲ. ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಿದ್ವಿ. ನೆಕ್ಸ್ಟ್ ಅದಕ್ಕೆ ಅಂತಲೇ ಒಂದು ಎಪಿಸೋಡ್ ಮಾಡಿ ಹಾಕ್ತೀನಿ, ಎಲ್ಲಮ್ಮ ದೇವ್ರ ಪೂಜೆ ಹೆಂಗೆ ಮಾಡೋದು ಅಂತ. ನೋಡಿ, ರಾಯರದು ಪೂರ್ತಿ ದರ್ಶನ ಆಯಿತು ನಮಗೆ. ನಾವು ತುಂಬ ಭಾಗ್ಯಶಾಲಿಗಳು ಅನ್ಕೋತೀನಿ. ಮಠದ ಒಳಗೆಲ್ಲ ತುಂಬ ಚೆನ್ನಾಗಿ ಹೂವಿನಿಂದ ಎಲ್ಲ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಹಾಗೆ ಹೊರಗಡೆ ಬಂದು ತೀರ್ಥ ಇಸ್ಕೊಂಡ್ವಿ. ನೋಡಿ, ತೀರ್ಥ ಕೊಡ್ತಿದ್ದಾರೆ.
ನೆಕ್ಸ್ಟು ಅಲ್ಲೇ ಅಕ್ಷತೆ ಕೊಡ್ತಾಯಿದ್ರು, ಮಂತ್ರಾಕ್ಷತೆನ. ಅದನ್ನು ಈಸ್ಕೊಂಡ್ವಿ. ಈಸ್ಕೊಂಡು ಮುಂದೆ ಹೆಜ್ಜೆ ಹಾಕಿದ್ವಿ. ಅಲ್ಲೇ ಪ್ರಸಾದನೂ ಹಂಚ್ತಾಯಿದ್ರು. ಅಲ್ಲೂ ಜನದ ಕ್ಯೂ ಇತ್ತು. ಸರಿ ಅಂತೇಳಿ ನಾವು ಮುಂದೆ ಹೋಗಿ ಪ್ರಸಾದ ಎಲ್ಲ ಈಸ್ಕೊಂಡು ಅಲ್ಲೇ ರಾಯರಿಗೆ ಹಾಕಿದ್ದಂಥ ತುಳಸಿ ಪ್ರಸಾದ ಇತ್ತು. ಸೊ ಅದನ್ನೂ ತಗೊಂಡ್ವಿ. ಅದ್ರ ಜೊತೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ರು, ಅದನ್ನೂ ತಗೊಂಡ್ವಿ. ಅಲ್ಲಿಂದ ಪ್ರಸಾದ ಎಲ್ಲ ತಿಂದ್ಕೊಂಡು ಮುಂದೆ ಬಂದ್ವಿ. ರಥೋತ್ಸವ ನಡೆದಿತ್ತಲ್ವ, ಸೊ ಆ ರಥೋತ್ಸವದ್ದು ಪಿಕ್ಚರ್ ಇದು ನೋಡಿ. ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ರಾಯರ ಅನುಗ್ರಹ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ರಾಯರ ದರ್ಶನ ಮಾಡುವಂಥ ಭಾಗ್ಯ ಸಿಗಲಿ, ಎಲ್ಲರೂ ಚೆನ್ನಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ರೇಣುಕಾ ಯಲ್ಲಮ್ಮ ದೇವ್ರ ಬಗ್ಗೆ ನಾನು ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ, ನೋಡ್ಬೋದು. ಮುಖ್ಯವಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಏನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅದು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ನೀವು ಆ ವೀಡಿಯೋಗಳನ್ನೆಲ್ಲ ನೋಡ್ಬೋದು. Thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ರಾಯರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ, ನಮ್ಮ ಮೇಲೂ ಇರಲಿ. ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿರೋಣ.